ಯಾಕ ಯಾಕಳ ಗಂಟ್ಲ ಹರ್ಕೋತಿಲ್ಲ ಪದ್ದಿ? ಎದಕ್ ಗಂಟ್ಲ ಹರ್ಕೋತಿದಿ? ಇಷ್ಟು ವರ್ಷ ಇಲ್ಲಾರ್ದ ಅದು ಹೆಂಗೀಗ ನನ್ನ ಮಗ್ಗ ಬಸರಾದಿ? ನೀ ನನ್ನ ಮಗ್ಗ ಬಸರಾದಿ ಅಂದ್ರ ನಾನು ಅದನ್ನ ನಂಬ್ಕೊಂಡು ನಿನ್ನ ಮನೆ ಒಳಗೆ ಇಟ್ಕೊಂಡ್ ನಿಂತ್ ಮಡಿಯ. ಈ ನಾಟಕ ಆಡ್ಕೊಂಡು ಈಗ ನನ್ನ ಮನೆ ಹೊಕ್ಕಬೇಕಂದೆ, ಅದಾಗ್ಲಿಲ್ಲಲ್ಲ. ಮತ್ತು ನಾ ಹೇಗದೀನಿ ಇಲ್ಲಿ ಗಟ್ಟುಳಕಿ? ಅದಕ್ಕೆ ಈಗ ನಾಟಕ ಮಾಡ್ಕೊಂಡು ಆ ಬುಸುಡಿನ ಮನ್ಯಾಗ ಇಟ್ಕೊಂಡು ನನ್ನ ವಿರುದ್ಧನ ಮಸ್ಲತ್ ಮಾಡ್ತೀನಲ್ಲೇ ಪದ್ದಿ. ನಿಮ್ದು ಎಂಥ ಕುಟುಂಬ ಅಂತ ಗೊತ್ತಿದ್ದನು ನಿಮ್ಮಂಥ ಕಚಡ ಕುಟುಂಬ ಜೊತೆಗೆ ಸಂಬಂಧ ಬೆಳ್ಸಕ್ ಬಂದಲ್ಲ ನಾನು ನನ್ನ ಚಪ್ಪಲಿ ಹೊಡ್ಕೋಬೇಕು. ಥೂ, ಇಡೀ ಕುಟುಂಬಕ್ಕೆ ಬೈದು ಹೊಕ್ಕಳ ಈಕೆ. ಕರಿ ನಾಗರ ಕಡಿಲಿ ಕೈಗೆ, ಈಕಿ ಬಾಯಾಗ ಮಣ್ಣು ಹಾಕ್ಲಿ. ನೀನು ಎಷ್ಟು ಕುತಂತ್ರಿ ಅದಿ ಅನ್ನೋದು ನಿನ್ನ ಮಗ್ ಒಂದಲ್ಲ ಒಂದಿನ ಗೊತ್ತಾಗತ್ತೆ. ನಾನು ಅದು ಅಲ್ಲಿವರೆಗೂ ಸಮಾಧಾನದಿಂದ ಇರ್ತೀನಿ. ನಾನು ನಿನ್ನ ಕುತಂತ್ರ ಬುದ್ಧಿಯಿಂದ ನಾನು ನನ್ನ ಗಂಡ ಸಂಸಾರ ಮಾಡೋಕ್ಕಾಗಲಾರ್ದ ಏನೇನ ಸುಳ್ಳು ಹೇಳಿ ನೀನು ಕಚಡ ಬುದ್ಧಿ ತೋರಿಸಿ, ರೊಕ್ಕದ ಆಸೆಕ ನನ್ನನ್ನು ದೂರ ಮಾಡಿ, ಪಂಚಾಯತ್ಯಾಗನು ನಾನು ನಿನಗೆ ಏನೇನು ಅಂದಿ ನನ್ನಂಗ ಎಲ್ಲಾನು ಸಾಬೀತು ಮಾಡಿ ನನ್ನನ್ನು ಹೊರಗೆ ಹಾಕಿ ನೀನು ದೊಡ್ಡ ತಪ್ಪು ಮಾಡಿದ್ದಿ. ಆದ್ರೆ ನಾ ಸುಮ್ಮನೆ ಇದ್ದೆ. ಈಗ ಏನಾರ ಹೊಟ್ಟೆಯಾಗಿರ ಕೂಸು ನಿನ್ನ ಮಗಂದಲ್ಲ ಅಂತಂದ್ರೆ ಮಾತ್ರ ಒಂದ ಕೈಯಾಗ ನಿನ್ನ ಕುತ್ತಿಗೆ ಹಿಚ್ಚಿಗೆ ನೆಲಕ್ಕೆ ಒಗದು ಬಿಡ್ತೀನಿ. ಹುಷಾರಾಗಿರ ನೀನು. ನಾನು ಲಕ್ಷ್ಮಿ ಅಲ್ಲ, ಏನಂದ್ರು ಅನ್ಸ್ಕೊಳಕ. ನಾನು ಪದ್ಮ. ಏನು ಪದ್ಮೆ ಅಂದ ಕೂಡಲೇ ನಾ ಹೆದರಿ ಗೂಡು ಸೇರಿಬಿಡ್ತೀನಿ. ಹೋಗ ಬೋಸುಡಿ ಹೋಗ, ನಿಂದೆಲ್ಲ ಇಂಥದ್ದು ಪುರಾಣನ ಅಲ್ಲಿಂದ ಓಡ್, ನಿನ್ನಿಂದ ಬಚ್ಚಿಕೊಂಡು ನಿಂತ ಓಡು ಗುಮ್ಮನ್ ಗುಸ್ಕಿ ಹಂಗ ಆಕಿ ಹೇಕೆ ಹಾಂ ಇಡ್ತಾರೆ ಈ ಊರನ ಸಗಣಿ. ಇದನ್ನ ಹೇಳ್ಕೊಂಬರ್ತೀನಿಲ್ಲ ನಾನೀಗ, ಇಡೀ ಊರು ತುಂಬ ಇದನ್ನ ಹೇಳ್ಕೊಂಬರ್ತೀನಿ. ನಾದ್ನಿ ಮದುವಿತ್ತು, ಎಲ್ಲ ಕುತಂತ್ರ ಬುದ್ಧಿ ಮಾಡಿ ಮನೆ ಬಿಟ್ಟು ಹೊರಗೆ ಹೋಗಿ ಮಕ್ಕಳು ಕರ್ಕೊಂಡು ಕುಂತಾಳ ಅಂತಾನೆ ಹೇಳ್ಕೊಂಬರ್ತೀನಿಲ್ಲ ನಾನು. ನೋಡೋಣ, ನನ್ನ ಮಾತು ನಂಬ್ತಾರ ಜನ, ನಿನ್ನ ಮಾತು ನಂಬ್ತಾರ. ಹಾಂ, ನಾನು ಹೋಗ್ಬೇಕು. ಅಲ್ಲಾಗ್ಲೇ ಲಗ್ನದಕ್ಕಿ ಗಂಟು ಕಳ್ಸ್ಯಾರ ಇಬ್ರು ನನ್ನ ಮಕ್ಕಳು ಬಂದವು. ನಾನು ನನ್ನ ಮಗ ಬಂಡಿ ಕಟ್ಟಕತ್ತಾನ ನೋಡ್ರಿ, ನೀವಿಬ್ರು ನೋಡ್ರಿ ಹ್ಯಾಗ ಮಾಡ್ತೀನಿ ನಾನು. ನನ್ನ ಮಕ್ಕಳ ಮದ್ವಿನ ಹೆಂಗ ಧೂಮ್ ಧಾಮ್ ಅಂತ ಮಾಡ್ತೀನಿ ನೋಡ್ತೀರಿ ನೀವು. ನನಗ ಮಾತಾಡಕ್ ಬರ್ತೀರಿ ಬೋಸುಡ್ಯಾರ. ನಿಂದೈತ್ ನಿಂದು, ನಿನ್ನ ಮಗಳು ಯಾವನ ಮದುವೆ ಅಕ್ಕ ನಾನು ನೋಡ್ತೀನಿ.
ಯವ್ವ, ಇಲ್ಲಿ ನಿಂತ್ಕೊಂಡು ಏನ್ ಮಾಡಕತ್ತೀವಿ? ಏಟತ್ ಕಾಯ್ಬೇಕು ನಾ ಬಂಡಿ ಕಟ್ಕೊಂಡ್ ನಾನು. ಅದ್ರಾಗ ಓಸರು ಮುತ್ತೈದ್ರಿಗೆ ಬಾ ಅಂತ ಹೇಳಿ ಅಂತ ಅವರೆಲ್ಲ ಬಂದು ಬಂಡಿ ಎತ್ಕೊಂಡ್ ಕುಂತಾರ. ಇನ್ನ ಎತ್ ಏಟ ತಂದು ನಿಂದಿರ್ತಾವು. ಬಡ ಬಡ ಬಾ, ಹೊತ್ತಾಗತ್ತ, ಹೋಗ್ಬೇಕು.
ನಿಂದೈತ್ಲೇ ಪದ್ದಿ, ನಿಂದೈತಿ. ನಿನ್ನ ಬಾಯನ್ ಹಲ್ಲು ಎಣಿಸಿ ಹುಚ್ಚಲಿಲ್ಲ ನಾ ಶಿವಮ್ನ ಅಲ್ಲ, ನೋಡ್ತೀರ ನೀನು ಬೋಸುಡಿ. ಯಕ್ಕ, ನಾ ಹೇಳಿದ್ನಿಲ್ಲವ, ನಾ ಹೇಳಿದ್ನಿಲ್ಲ. ಈಗ ನೋಡಿ, ಈಗ ಇಡೀ ಊರನ್ನರ್ ನನಗ ತೂಚಿ ಅಂತಾರ. ಇವು ಹುಡುಗರು ಮಳ್ಳು, ನಾ ಹುಡುಗರ ಮಾತು ಕೇಳಿ ಯವ್ವ ಗಂಡನ ಮನೆ ಬಿಟ್ಟು ತಪ್ಪು ಮಾಡಿಬಿಟ್ಟೆ ಯಕ್ಕ, ಕರೆ ನನ್ನ ತಪ್ಪು ಮಾಡಿಬಿಟ್ಟೆ. ಏನ್ ಮಾಡ್ಲಿ ದೇವ್ರೆ ನಾನೀಗ? ಆಕೆ ಅಂದಂಗ ನಾ ಮತ್ತೆ ಅಂದಂಗ ನನ್ನ ಮಕ್ಕಳು ಮದುವೆ ಆಗಕ್ಕ, ನನ್ನ ಮಕ್ಕಳು ಮದುವೆ ಆಗಕ್ಕೆ ಏನಾರ ಅಡ್ಡಿ ಆದ್ರೆ ಏನ್ ಮಾಡ್ಲೆ ಯಕ್ಕ? ಈಗ ಹಂಗ ಹೇಳ್ಕೊಂಡ್ ಬರ್ತಾಳ ಯವ್ವ, ಅತ್ತಿ ಸರಿ ಇಲ್ಲ, ನಿನಗೂ ಗೊತ್ತೈತಲ್ಲ ಯವ್ವ. ಯಕ್ಕ, ತಪ್ಪು ಮಾಡಿಬಿಟ್ನೆ ನಾನು, ತಪ್ಪು ಮಾಡಿಬಿಟ್ಟೆ. ಲಕ್ಷ್ಮೀ ಲಕ್ಷ್ಮೀ, ನೀ ಹೆದರ್ಬೇಡ, ಏನೂ ಆಗೋದಿಲ್ಲ. ನೋಡ್ತಿಲ್ಲ, ನಾ ಹೇಳಕತ್ತೀನಿ. ಅಷ್ಟು ನಾನು ಸಾಕ್ಷಿ ಸಮೇತ ಹೇಳಿದ್ರು ನಂಬೋಳ್ಳು.
ಆತಂದ ನಿನ್ನ ಮಗಂದ ಕೂಸಂದ್ರ ನಂಬೊಳ್ಳು. ಇಂಥ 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 ಬಿಡಾಡಿಗೆ ಏನು ಹೇಳ್ತೀನಿ ನೀನು ಹೇಳು. ಆ ಈಗ ಅತ್ತೆ ಅಂತಂದು ದೊಡ್ಡಕ್ಕೆ ಅಂತ ಮರ್ಯಾದೆ ಕೊಳ್ಳ, ಏನು ಚಪ್ಲಿ ಹೊಡಿಲಿಕ್ಕೆ ಹೇಳಿ ನೀನು, ಹೇಳಿ ನೀನ. ಇಂತಾಕಿ ಕೈಯಾಗ ಇನ್ನ ನೀ ಬಾಳೆ ಮಾಡ್ತೀನಿ ಅಂತೀಯಲ್ಲ. ಯಾಕ ನಮ್ಮೂರಾಗ ಯಾರು ಅದಾರ ನಾವ, ನೀನ ಹೇಳು. ಎಲ್ ಈಗ ನಮ್ಮೂರಾಗ ಆತು, ನಿಮ್ಮ ತವ್ರ ಮನ್ಯಾಗ ಆತು, ಈಗ ನಿನ್ನನ್ನು ನಿಮ್ಮ ತವ್ರ ಮನೆ ಬಿಟ್ಕೊಂಡ್ರ ನೀನ ಹೇಳು. ಗಂಡ ಬಿಟ್ಟಕ್ಕಾಗಿ ನಮ್ಮ ಮನೆಗೆ ಬರಬೇಡ ಅಂತ ಹೇಳಿದ್ರು. ಹೇಳಿದ್ರೆ ಇಲ್ಲ ಹೇಳು. ಏನ್ ಮಾಡ್ತೀವ, ಏನ್ ಮಾಡ್ತಿ ಹೇಳು. 90ನೇ ಇಸ್ವಿಯಾಗಿದ್ರು ನಮ್ಮ ಹಣೆ ಬರಕ್ಕ ಇನ್ನ ಜನಗಳ ಬುದ್ಧಿ ಸರಿ ಹೋಗಿಲ್ಲ. ಏನು ಟಿವಿ ಬಂತು, ರೇಡಿಯೋ ಬಂತು, ಫ್ಯಾನ್ ಬಂತು, ಅದೇನೋ ಎಂಥದ ಮಿಕ್ಸರ್ ಬಂತು, ಎಲ್ಲ ಬಂದ್ರೂ ನಮ್ಮ ಹಣೆ ಬರ ಇನ್ನೂ ಸರಿ ಹೋಗಿಲ್ಲ. ಏನು ಹಣೆ ಬರ ಮಾಡೋದು ಹೇಳು. ಅದ ಇದಕ್ಕ ಎಕ್ಕ ಇದ ಕಾರಣಕ್ಕ ಬೇಯವ್ವ ನಾನು ಒಲ್ಲೆ. ನನ್ನ ನನಗೆ ಎರಡು ಹೆಣ್ಣು ಅದಾವಲ್ಲವ. ವೀರಣ್ಣೊಬ್ಬವನ ಇದ್ದಿದ್ರೆ ಚಿಂತೆ ಮಾಡ್ತಿದ್ದಿಲ್ಲ ಬೇಯಕ್ಕ ನಾನು ಖರೇನ. ಈ ಈರಣ್ಣೊಬ್ಬವ ಇದ್ದಿದ್ರೆ ನಾನೇನು ಚಿಂತೆ ಮಾಡ್ತಿದ್ದಿಲ್ಲ ಯವ್ವ. ಹೆಂಗ ಗಂಡ ಮಗನ ಮದುವೆ ಆಗತ್ತಂತ ಧೈರ್ಯ ಮಾಡ್ತಿದ್ನಿ ಬೇಯಕ್ಕ. ಈಗ ಹಿಂಗಾಗೈತಲ್ಲ ಯವ್ವ, ಏನು ಮಾಡ್ಲಾನು ಯವ್ವ? ಎಲ್ಲ ಪರಮಾತ್ಮನ ಮೇಲೆ ಹಾಕ್ಬಿಟ್ಟಿನಪ್ಪ. ನೀನ ಕಾಪಾಡಪ್ಪ ಯಪ್ಪ, ತಾಯಿ ಚಾಮುಂಡೇಶ್ವರಿ ನೀನ ಕಾಪಾಡು. ನಡಿ ಒಳಗೆ ನಡಿ, ಏನ್ರ ಒಂಚೂರು ತಿನ್ನೋದ ಒಂದೊಂದು ಮಾಡ್ರಿ ನಡ್ರಿ. ಎಲ್ಲ ತಿಂಡಿ ಉಂಡಿವ ಯವ್ವ, ಏನು ಬೇಡ. ಸುಮ್ಮನೆ ನಿನಗೂ ಕಷ್ಟ ಕೊಟ್ಕೊಂಡು ನಿನ್ ಜೀವನ ತಿನ್ಕೊಂತ ಬರ್ಬಾರ್ದಾಗಿತ್ತು ನಾನು ಖರೇನ. ಇನ್ನು ಯಾಕೆ ಬದುಕಿನಂದ್ರೆ ನಾನು ನನ್ನ ಎರಡು ಹೆಣ್ಮಕ್ಳು ಏನಾರ ಒಂದಡ ಹಚ್ಚಿ ಸಾಯ್ಬೇಕಕ್ಕ ನಾನು. ನನ್ನ ಹೆಣ್ಮಕ್ಳ ದಡ ಮುಟ್ಸೋವರೆಗೂ ನಂಗೆ ಸಾಯಕ್ಕೂ ಬರಿಸಿಲ್ಲ ಯವ್ವ. ಹಿಡಿದು ಬಿಟ್ಟಿನಿ ಎರಡು ಹೆಣ್ಣು. ಯಾವ ಜನ್ಮದಾಗ ಏನ್ ಪಾಪ ಮಾಡಿದ್ನಂತನ ಏನೋ ನನಗೆ ಎರಡು ಹೆಣ್ಣು ಕೊಟ್ಟು ಬಿಟ್ಟನ ಯವ್ವ ದೇವ್ರು, ಎರಡು ಹೆಣ್ಣು ಕೊಟ್ಬಿಟ್ಟನ. ನೀನ ಹುಚ್ಚಿದ್ದಂಗದಿ ನೀನು. ಇನ್ನ ನೋಡು, ದೇಶದ ಪ್ರಧಾನಿ ತಿರುಗಿ ಇಂದಿರಾ ಗಾಂಧಿ ಆಗೋದ್ಲು. ಅಂತ ದೇಶದಾಗ ನಾವ್ ಅದೀವಿ. ಹೆಣ್ಮಕ್ಳ ಕೈ ಏನೂ ಆಗಲ್ಲ ಏನೂ ಆಗಲ್ಲ ಅಂತ ಇನ್ನೂ ಮೂಲೆ ಕುಂದ್ರಿಸ್ತಾರ. ಏಸ್ ಮಂದಿ ತೋರಿಸ್ಲಿಲ್ಲ ನಾನು. ನಾವು ಕಗ್ಗ ಹಳ್ಳ್ಯಾಗದೀವಿ, ನಮ್ಗೇನು ಗೊತ್ತಿಲ್ಲ. ನೋಡ್ತಿಲ್ಲ ನೀನು ಇವ್ರದ್ದು ಗೌಡ್ರು ದ್ಯಾಮಣ್ಣರ ಮನ್ಯಾಗ, ದ್ಯಾಮಣ್ಣರ ಮನ್ಯಾಗ ರೇಡಿಯೋದಾಗ ಅಲ್ಲಿ ಪೊಲೀಸರು ಹೆಣ್ಮಕ್ಳಾಗ್ಯಾರ, ಇಲ್ಲಿ ಹೆಣ್ಮಕ್ಳು ಪೊಲೀಸರಾಗ್ಯಾರ ಅಂತಂದು ಸುದ್ದಿ ಬರ್ತಿರ್ತಾವ. ಮಿಲ್ಟ್ರಿನ ಸೇರ್ತಾರಂತ ನೀನೊಬ್ಬಿಕಿ. ನಮ್ದು ಅಂತ ಸಮಾಜ ಇಲ್ಲಲ್ಲ ಯವ್ವ. ನಮ್ಮ ಹಳ್ಳ್ಯಾಗ ಗೊತ್ತೈತಲ್ಲ. ಈಗ ನಿನ್ನ ಬಹಿಷ್ಕಾರ ಮಾಡಿಲ್ಲ ಆ? ಈಗ ನಿನ್ನನ್ನ ಯಾವ್ದ ಕಾರಣಕ್ಕೂ ನಮ್ಮ ಮನೆಗೆ ಬರ್ತಕ್ಕದ್ದಲ್ಲ, ಬಂದ್ರ ಬಂದ್ ಪಂಚಾಯತ್ಯಾಗ ಹೇಳ ಅಂತಂದು ಹೇಳಿ ನಿನ್ನನ್ನ ನಮ್ಮ ಮನೆಯಿಂದ ದೂರ ಇಟ್ಟಿಲ್ಲ ಯಕ್ಕ. ಏನ್ ಮಾಡ್ಬೇಕಯ್ಯವ್ವ ಯಕ್ಕ? ದೇವ್ರದನ ಅಷ್ಟನ್ನ ಹೇಳಬಲ್ಲೆ. ನನ್ನ ಮೇಲೆ ನಂಬಿಕೆ ಇಡು, ನಿನ್ನ ಮಕ್ಕಳ ಮೇಲೆ ನಂಬಿಕೆ ಇಡು. ನಡಿ, ಏನಾರ ಉದ್ಯೋಗ ಬಕ್ಷ ಇದ್ರೆ ಮಾಡೋನು. ನಾಳೆಯಿಂದ ನನ್ನ ಜೊತೆ ಹೊಲಕ್ಕೆ ಬಾ. ಏನು ನೀನು ಇಬ್ರೂ ಒಂದ ಹೊಲಕ್ಕೆ ಹೋದ್ರ ಕೆಲಸ ಆಗುದಿಲ್ಲ ಅಂದ್ರ ಮೂರು ಮಂದಿ ಹೋಗುನು. ಅವ ಬ್ಯಾಡ, ಈರಣ್ಣ ಇನ್ನ ಸಣ್ಣವದನ, ಮನಿ ಮುಂದಿರುವಲ್ಲಕ್ಕ. ನಾವು ನಾಲ್ಕು ಮಂದಿ ಹೋಗುನು, ಏನಂತಿ? ಆತವ ಯಕ್ಕ, ನೀ ಹೆಂಗಂತಿ ಹಂಗ ಮಾಡೋಣ. ಕೊಳಕಟ್ಟಿಯಪ್ಪ. ಹಾಂ ತಡಿ, ಕರ್ಕೊಂಬರ್ತೀನ ಇಬ್ಬರನ್ನ.
ಏ ಕಸ್ತೂರಿ, ದ್ರಾಕ್ಷಾಯಿಣಿ, ಸುಜಾತಿ, ಬರ್ರಿ ಯವ್ವ, ಹೊತ್ತಾಗುತ್ತ. ಆಕಿನ ಹಂಗ ಈಗಿನ ಕರ್ಕೊಂಬರ್ರಿ ಮಂಜಾವನ್ನ. ಸವಿತಾ, ಬರ್ರಿ.
ಲಘು ಲಘು ಕರಿಬೇ, ಪಾಪ ಎಟ್ಟತ್ ನಿಂದಿರ್ಬೇಕು ಕೊಳ ಕಟ್ಕೊಂಡು ಎತ್ತ. ನೋಡಲ್ಲಿ ಹಗ್ಲೆ ಹೆಂಗ್ ಹಾಸೋಯ್ತವು. ನಿನಗೆ ಒಟ್ಟ ಹೇಳೋದು ಅರ್ಥ ಆಗುದಿಲ್ಲ. ಕಂಡಾಪಟ್ಟಿ ದೂರ ಊರ್ ದಾರಿ ಹಗ್ಲೆ ಮೂರ್ ಸಂಜೆಲ ಆಕತ್ತು. ಹುಂಟುಂಟ್ಲೆ ಹೋಯ್ ಮುಡ್ತೀವಂದ್ರ ಘನ ನೀವು ಸುಸ್ತಿಯಾರದಿರವ ಮನುಷ್ಯರು.
ಬರ್ರಿ ಯವ್ವ. ಅಯ್ಯೋ ನನ್ನ ಬಂಗಾರ ಮಕ್ಕಳ, ಏನ್ ಚಂದ ಕಾಣಕತ್ತೀರಿ ಯವ್ವ ಇಬ್ರು. ಅಯ್ಯಯ್ಯವ್ವ, ನಂದ ಕಣ್ಣ ಬೀಳುತ್ತ. ಬಾಣದಾರ್ತಿ ಮಾಡಿ ತೆಗಿತೀನವ. ಈಗ ಹೋಯ್ ಬರ್ರಿ. ಅಲ್ಲಿ ಹೇಳ್ತೀನಿ ನಿಮ್ಮ ಅತ್ತಿಗೆ, ನನ್ನ ಮಕ್ಕಳು ಮೊದ್ಲ ಕೆಂಪು ತಗೊಲಿನು ಏನು ಚಂದ ಕಾಣಕತ್ತಿದ್ವು ಅಂತಂದು. ಹೇಳ್ತೀನಂತ ಯವ್ವ. ಇದು ಗಲ್ಲಕ್ಕ ಕಡಿಗೆ ಇಟ್ಕೊಂಡಿಲ್ಲಲ್ಲ ಬಂಗಾರ? ಇಟ್ಕೊಂಡಿವ್ ಬೇವ. ದೊಡ್ಡದು ಬೇಡ ಅಂತಂದ್ಲ ದೊಡ್ಡವ, ಅದಕ್ಕೆ ಸಣ್ಣದ ಇಟ್ಕೊಂಡೀನಿ. ಅವರು ಮೊದ್ಲ ನೀವ ಇಬ್ರು ಹತ್ತಿರವ ಗಾಡ್ಯಾಗ ಮುಂದೆ, ನಾವು ಹತ್ತೀವಿ, ನೀವು ಹೋರಿ ನಮಸ್ಕಾರ ಮಾಡಿ ಹತ್ರಿ ಗಾಡಿನ ಅಂದ್ಲು. ಅಲ್ಲ ಶಿವಮ್ಮ, ಹೇಳ್ಬೇಕ ಹತ್ ನಡಿ, ಯಾಕಿನ್ನ ಹೊತ್ತು ಮಾಡಕತ್ತಿ? ಅಲ್ಲ, ಮದುಮಕ್ಕಳನ್ನು ಮಾಡಿಲ್ಲವ, ಅಲ್ಲೇ ಮಾಡ್ತಾರ ಅಂದ್ರಿ. ಕೊನೆಗೆ ಯಾರದು ಹಸಿರು ಬಳಿ ಇಡಿಸ್ಬಾರ್ದನು ಚಂದ ಕೈಯಾಗ? ಅವು ಎಂತವ ಹಾಕೊಂಡು ನಿಂತಾರ ಇಬ್ರು. ಅಯ್ಯ, ನಾನು ಅದಕ್ಕೆಲ್ಲ ಏನು ಇದು ಮಾಡಿಲ್ಲವ, ಕಂಜೂಸ್ತನ ಮಾಡಿಲ್ಲವ. ಅವರ ಹೇಳಾರ, ಒಂದು ಬಳಿಯಿಂದ ಹಿಡಿದು ಎಲ್ಲ ಶಾಸ್ತ್ರನೂ ನಮ್ಮ ಮನ್ಯಾಗ ಮಾಡೋದ್ರಿ, ನೀವು ನುಸ್ತಾ ಹುಡುಗ್ಯಾರನ್ನ ಕರ್ಕೊಂಬರ್ರಿ ಅಂತಂದು ನಮ್ಮ ಬೀಗ್ರು ಹೇಳಾರವ. ಏನು ಬಂಗಾರಂತ ಬೀಗ್ರು ಸಿಕ್ಕಾರ ಯಕ್ಕ. ಹತ್ ನಡ್ರಿ, ಹೊತ್ತಾಗತ್ತಂತ ಬಯಕತ್ತಾನ ಸೀನಪ್ಪ, ಹತ್ ನಡ್ರಿ ಗಾಡಿ. ಆದರೂ ಏನ ಹೇಳ, ನಿನ್ ಸೊಸಿ ಇಂಥ ಟೈಮ್ನಾಗ ಹಿಂಗೆ ಮಾಡಬಾರ್ದಿತ್ತು. ಇಂಥ ವೇಳೆದಾಗ ಹಂಗೆ ಮಾಡಿ ಮನೆ ಬಿಟ್ಟು ಹೋಗಿದ್ದು ತಪ್ಪೈತ್ ಬಿಡು. ಅದಿತ್ತು, ನಾವು ಅದೀವಿ ನಿನಗೆ ಹಿಂದ, ಹತ್ತಿತ್ತು. ಏ ಬರ್ರಿ ಅಯ್ಯವ್ವ, ದ್ರಾಕ್ಷವ, ಕಸ್ತೂರಿ, ಹತ್ರಿವ. ನೀವು ಹೋರಿವ ಇಬ್ರು, ನಮಸ್ಕಾರ ಮಾಡಿ ಚಕಡಿ ಹತ್ರಿ ಇಬ್ರು ಹೋರಿ. ಹ್ಞೂ ದೊಡ್ಡವ, ಆತ್ ದೊಡ್ಡವ. ಇಲ್ಲೇ ಬವ್ವ ಮಾಡಿ ಸುಟ್ಟು ಬಿಡ್ಬೇಕಿಲ್ಲ. ಎರಡು ಹುಡುಗಿಯರು ಏನು ಚಂದ ಕಾಣಕತ್ತಾವ. ಅಯ್ಯಯ್ಯ, ಏನಾರ ಅವ್ರ ಮದುವೆಯಾಗ ಹುಡುಗರು ನೋಡಿಬಿಟ್ರ ಇಲ್ಲಡಿ ಇಲ್ಲಿ ಈಗ ತಾಳಿ ಕಟ್ತೀವಂತಂದು ಚಕಡಿಯಿಂದ ಇಳಿಸಿದ ಕೂಡಲೇ ತಾಳಿ ಕಟ್ಬಿಡ್ತಾರೆ. ಹಿಂಗತಿ ಬಂಗಾರದಂತರದರವ ಮಕ್ಕಳು, ಭಾಳ ಹಸನಾಗ್ಲಿ. ಹಾಂ, ಬರ್ರಿ ಹೋಗುಂಬರ್ರಿ. ಆಮೇಲೆ ಮತ್ತೆ ಮುಂದಲ್ದು ಇವತ್ತು ಮತ್ತೆ ರಾತ್ರಿ ಎಲ್ಲ ಕಾರ್ಯ ಮಾಡ್ತಾರ, ಇನ್ನೇನಿರುತ್ತೆ ಮಾತಾಡ್ಕೊಂತ ಮಾಡಿದ್ರಾತ. ಹತ್ ನಡ್ರಿ. ಗಂಡಿನ ಮನೆಯನ್ನು ತಲುಪಿದ ನಂತರ. ನೋಡ್ಲಾ ಸೀನಾ, ಎಷ್ಟು ಮಂದಿ ಕೂಡ್ಯಾರ ನೋಡಲ್ಲಿ. ಅವಾ ಮದ್ವಿ ಆದ್ರೂ ಯಾಕ ಹೆಣ್ಮಕ್ಳು ಯಾರು ಇಲ್ಲ ಕಾರ್ಯ ಮಾಡಾರ, ಬರೀ ಗಂಡ್ಮಕ್ಳು ನಿಂತಾರಲ್ಲ. ನೋಡ್ಲಾ ಸೀನಾ, ಒಂದಿಟ್ಟು ಅದ ಮನಿನ ಏನ್ ಬೇರೆ ಮನಿಯ?
ಇಲ್ವೇ ಅವ್ವ, ಇದ ಮನಿನ. ಅವತ್ ನಾನು ಇವ್ರಿಗೆ ಗೊತ್ತಿಲ್ಲಾರ್ದಂಗ ಮಂತ ನೋಡಕ್ ಬಂದಿದ್ನಲ್ಲ, ಇವ್ರದ ಇದ ಒಂದ ಮನಿನ ಇಷ್ಟು ದೊಡ್ಡದಿರೋದು. ಅದ ನನಗೂ ಅರ್ಥ ಆಗವಲ್ದು, ಇವರೆಲ್ಲ ಮದ್ವಿಗೆ ಬಂದಿರೋ ಗಂಡು ಮಕ್ಳು ಅಂತ ಅನಿಸ್ವಲ್ದು. ಏನು ಕೆಲಸ ಮಾಡ್ರಿಗೆ ಏನ್ರ ಊಟ ಗಿಟಕ್ಕೆ ಹಾಕ್ಸಕತ್ತಾರನ? ಬಾ ನೋಡ್ರ ನೋಡಂ ಬಾ ಬಿ, ಕರ್ಕೊಂಬಾ ತಂಗ್ಯಾರನ.
ಯಾಕ ಇದು ಯಾಕ ಮದುವೆ ಮನೆ ಅನ್ಸ್ವಲ್ದವ? ಯಾಕಂದ್ರ ಮದುವೆ ಮನೆಗೆ ಇರ್ಬೇಕಾದ್ರೆ ಖುಷಿ ಏನೂ ಇಲ್ಲ. ಯಾಕ ಒಂಥರ ಅನ್ಸಕತ್ತೈತ್ ನೋಡು. ಮೊದ್ಲ ನಿನ್ನ ಹೆಣ್ಮಕ್ಳು ಕಳಿಸ್ಬಿಡ್ತಾರೆ ಒಳಗೆ, ನಿನ್ನ ಮಗನ ಹೋಯ್ ಬಾನ್. ಮೂರಡಿ ಚಪ್ಲಾರಲ್ಲ ಇದು. ಅಯ್ಯ, ಚಂದ ಐತ್ ನೋಡು. ನಂದು ನೋಡ ಹೆಂಗೈತಿ, ಇಬ್ಬರದು ಹಾಗೈತ್ ನೋಡು. ಏನಾತಂತ ಎದಕ್ ನಿಂತ್ರು? ಆರತಿ ಮಾಡಿ ಕರ್ಕೋತಾರಂತಾನೆ. ಹಾಂ, ಹೌದಾಳ. ಒಂದೊಂದು ಕಡೆ ಮೊದ್ಲ ಈಗ ಆರತಿ ಮಾಡ್ತಾರೆ. ಆರತಿ ಮಾಡಿ ಈಗ ಮನೆ ಕರ್ಕೊಳ್ಳಲ್ಲ ಈಗ. ಅದು ಹೆಂಗೇನ ತಾಳಿ ಕಟ್ಲಾರ್ದ ಒಬ್ರು ಒಂದಿಷ್ಟು ಮಂದಿ ಎಲ್ಲರೂ ಗುಡಿಯಾಗಡೆ ಇಳಿಸ್ತಾರೆ. ಅದಕ್ಕೆ ನಿಂದ್ರಿಸ್ಯಾರನ. ಏನಂತ ಕೇಳಿ ಮಣ್ಣನ್ನ ಯವ್ವ ವಿಮಲ. ಹ್ಞೂ ದೊಡ್ಡವ, ಕೇಳ್ತೀನಿ ತಡಿ. ನಂಗೆ ಯಾಕ ಏನೋ ಬ್ಯಾರೆ ಅಂತಾನ ಅನ್ಸಕತ್ತೈತಪ್ಪ ಸಂಶಯ. ಒಂದಿಟ್ಟು ನೀನ ಒಳಗೆ ಹೋಗಿ ನೋಡ್ಬಾ, ಇವರಿಬ್ಬರು ಇಲ್ಲೇ ಇರಲಿ. ಯಾಕಂದ್ರೆ ಎದುರುಗೊಳ್ಳಕ.